ನಮಸ್ಕಾರ ಗೈಸ್, ನಾನು ಈ ದಿನ ಮಾತಾಡ್ತಿದ್ದೀನಿ ನಮ್ಮ ದೇಶ ಕಂಡ ಅತ್ಯುತ್ತಮ ಭಾರತೀಯ ಕ್ರಿಕೆಟ್ನ ಒಂದು ಧ್ರುವತಾರೆ ಅಂತಕ್ಕಂಥ ಒಬ್ಬ the Indian cricket legend, wall of Indian cricket team ಅಂತ ಅಂದೇಳಿ ಕರ್ಸ್ಕೊತಕ್ಕಂಥ ನಮ್ಮ ಪ್ರೀತಿಯ ಕನ್ನಡಿಗರಾಗಿರ್ತಕ್ಕಂಥ ಸೊ ರಾಹುಲ್ ದ್ರಾವಿಡ್ ಸರ್ ಬಗ್ಗೆ. ಸೊ ಈ ದಿನದ ವಿಶೇಷ ಏನಪ್ಪ ಅಂದರೆ ಅವ್ರದ್ದು ಇವತ್ತು ಸೊ ಬರ್ತ್ಡೇ. ಸೊ ಜನವರಿ ಹನ್ನೊಂದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಜನಿಸಿರ್ತಕ್ಕಂಥ so the Indian wall of cricket so Rahul Dravid sir ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಆ ಥರ ಹೇಳ್ತಾ ಸೊ ಅವ್ರ ಬಗ್ಗೆ ಒಂದು ಜನಗೆ ಗೊತ್ತಿರ್ತಕ್ಕಂಥ ಒಂದು ಸಂಕ್ಷಿಪ್ತವಾದ ಒಂದು ಮಾಹಿತಿ ಒಂದು ಎರಡು ಮಾತುಗಳಲ್ಲಿ ಹೇಳ್ಬೇಕಂತ ಅನ್ನಿಸ್ತು, ಸೊ ಹೇಳ್ತಿದ್ದೀನಿ. ಸೊ ಭಾರತೀಯ ಕ್ರಿಕೆಟ್ ಕಂಡ ಲೆಜೆಂಡರಿ ಕ್ರಿಕೆಟರ್ಗಳಲ್ಲಿ ಇವರು ಸಹ ಒಬ್ಬರು. ಇವರು ಬಹುಶಃ ಮಧ್ಯಮ ಕ್ರಮಾಂಕದಲ್ಲಿ ಆಡದೆ ಹೋಗಿದ್ದರೆ ಅದ್ರ ಬದಲು ಮೊ ಆರಂಭಿಕ ಆಟಗಾರನಾಗ ಏನಾದರೂ ಭಾರತ ಕ್ರಿಕೆಟ್ನಲ್ಲಿ ಆಡಿದರೆ ಸೊ ಏನು ಸಚಿನ್ ತೆಂಡೂಲ್ಕರ್ ಸ ದಾಖಲೆ ಇದಾವೋ ಆ ದಾಖಲೆ ಸನಿಹ ಬರ್ತಿದ್ರು ಅಥವಾ ಅದನ್ನು ಮುರಿತಿದ್ರು ಅಂತಲೇ ಹೇಳ್ಬೋದು. ಅಷ್ಟೊಂದು ಬದ್ಧತೆಯುಳ್ಳ ಆಟಗಾರ ನಮ್ಮ ಸೊ ರಾಹುಲ್ ದ್ರಾವಿಡ್ ಸರ್ ಅವರು. ಇವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಲಾರ್ಡ್ಸ್ ಟೆಸ್ಟಲ್ಲಿ ಇವರು ಒಂದು ಪಾದಾರ್ಪಣೆ ಮಾಡ್ತಾರೆ ಸೌರವ್ ಗಂಗೂಲಿ ಅವ್ರ ಜೊತೆಗೆ. ಸೊ ಒಬ್ಬ ಅದ್ಭುತ ಆಟಗಾರ. ಆ ಟೆಸ್ಟಲ್ಲಿ ತೊಂಬತ್ತೈದು ರನ್ ಮಾಡಿ ಔಟ್ ಆಗ್ತಾರೆ. ಅಲ್ಲಿಂದ ಸೊ ಎರಡು ಸಾವಿರದ ಹನ್ನೆರಡರವರೆಗೂ ಟೆಸ್ಟ್ ಕ್ರಿಕೆಟ್ನ ಲೆಜೆಂಡರಿ ಕ್ರಿಕೆಟ್ ಅಂತಂದರೆ ಇವರೇ ಅಂತ ಅನ್ಕೋಬೋದು. ಟೆಸ್ಟ್ ಕ್ರಿಕೆಟ್ಗೆ ಹೇಳಿ ಮಾಡಿಸಿದಂತಹ ಒಬ್ಬ ಅದ್ಭುತ ಆಟಗಾರ. ಅದೇ ರೀತಿ ನನಗೆ ತುಂಬ ನೆನಪಿನಲ್ಲಿ ಉಳಿಯಂಥ ಒಂದು ಇವ್ರ ಇನ್ನಿಂಗ್ಸ್ ಯಾವುದಪ್ಪ ಅಂದರೆ ಎರಡು ಸಾವಿರದ ಮೂರು ಅನ್ಸುತ್ತೆ ಮೇ ಬಿ, ಹೈದ್ರಾಬಾದಲ್ಲಿ ನಡೆದಿರ್ತಕ್ಕಂಥ ನ್ಯೂಜಿಲೆಂಡ್ ವಿರುದ್ಧ ಇಪ್ಪತ್ತೆರಡು ಬಾಲಲ್ಲಿ ಸೆಂಚು ಹಾಫ್ ಸೆಂಚುರಿ ಹೊಡಿತಾರೆ. ಆ ಮ್ಯಾಚಲ್ಲಿ ಆಲ್ರೆಡಿ ಫಸ್ಟ್ನೇ ಆರಂಭಿಕ ಬ್ಯಾಟ್ಸ್ಮನ್ನು ವೀರೇಂದ್ರ ಸೆಹ್ವಾಗ್ ಸೆಂಚುರಿ ಹೊಡೆದಿರ್ತಾರೆ, ಸೌರವ್ ಗಂಗೂಲಿನೂ ಸೆಂಚುರಿ ಹೊಡೆದಿರ್ತಾರೆ. ಸೊ ಆ ಪಂದ್ಯದಲ್ಲಿ ಇವರು last five to four six ಓವರಲ್ಲಿ ಬಂದಾಗ ಸೊ ಟ್ವೆಂಟಿ ಟೂ ಬಾಲಲ್ಲಿ ಹಾಫ್ ಸೆಂಚುರಿ ಹೊಡಿತಾರೆ. ಒಬ್ಬ ಟೆಸ್ಟ್ ಕ್ರಿಕೆಟ್ ಆಟಗಾರ ಇಷ್ಟೊಂದು ಸ್ಪೀಡಾಗಿ ಹಾಫ್ ಸೆಂಚುರಿ ಹೊಡಿತಾನೆ ಅಂತಂದೇಳಿ ಸೊ ಎಲ್ಲರೂ ಉಬ್ಬೇರಂಥ ಆಟ ಆಡಿರ್ತಕ್ಕಂಥ ಆಟಗಾರ ಆ ಟೈಮಲ್ಲಿ. ಸೊ ಈ ಭಾರತ ಕ್ರಿಕೆಟ್ನ ಉಪನಾಯಕ ಆಗ್ತಾರೆ, ನಾಯಕ ಆಗ್ತಾರೆ. ಅದ್ರ ಜೊತೆಗೆ ನಾಯಕ ಆದಾಗ ಇವರಿಗೆ ಒಂದು ಸಪೋರ್ಟಿಂಗ್ ಸಿಗಲ್ಲ. ಅಂದರೆ ದಕ್ಷಿಣ ಭಾರತ ಕ್ರಿಕೆಟರ ಅಥವಾ ಏನೋ ಒಂದು ಎಕ್ಸ್ ವೈ ಝೆಡ್ ರೀಸನ್ ಗೊತ್ತಿಲ್ಲ, ಗ್ರೇಗ್ ಚಾಪೆಲ್ ಅಂತಕ್ಕಂಥ ಒಬ್ಬ ಕೋಚ್ ಬಂದು ಇಂಡಿಯನ್ ಕ್ರಿಕೆಟ್ನ ಅಧಪತನಕ್ಕೆ ತಗೊಂಡೋದ್ರು. ಸೊ ಸೌರವ್ ಗಂಗೂಲಿ ಕ್ಯಾಪ್ಟನ್ಶಿಪ್ ಹೋಯಿತು, ರಾಹುಲ್ ದ್ರಾವಿಡ್ ಕ್ಯಾಪ್ಟನ್ಶಿಪ್ ಹೋಯಿತು. ಸೊ ಎರಡು ಸಾವಿರದ ಏಳರಲ್ಲಿ ವರ್ಲ್ಡ್ ಕಪ್ಪಲ್ಲಿ ಸೋಲಿನ ಹೊಣೆ ಹೊತ್ತು ಇವರೇ ವೈಯಕ್ತಿಕವಾಗಿ ರಾಜೀನಾಮೆನೂ ಕೊಟ್ಬಿಟ್ರು. ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಗೆದ್ದಿರ್ತಕ್ಕಂಥ ಟೀಮ್ ಸದಸ್ಯರೇನಿದ್ದರು ಏಯ್ಟಿ ಪರ್ಸೆಂಟ್ ಸದಸ್ಯರು ಎರಡು ಸಾವಿರದ ಏಳರಲ್ಲಿದ್ದರು. ಸಚಿನ್ ಇದ್ದರು, ಸೆಹ್ವಾಗ್ ಇದ್ದರು, ದ್ರಾವಿ ಯಾರು ಧೋನಿ ಇದ್ದರು, ಯುವರಾಜ್ ಸಿಂಗ್ ಇದ್ದರು, ಜಹೀರ್ ಖಾನ್ ಇದ್ದರು, ಮುನಾಫ್ ಪಟೇಲ್ ಇದ್ದರು, ಹರ್ಭಜನ್ ಸಿಂಗ್ ಇದ್ದರು.
ಆವಾಗಿಂದ ಎರಡು ಸಾವಿರದ ಹನ್ನೊಂದರಲ್ಲಿ ಇದ್ದರು, ಎರಡು ಸಾವಿರದ ಏಳರಲ್ಲಿ ಯಾರು ಇರಲಿಲ್ಲ, ಎರಡು ಸಾವಿರದ ಏಳರಲ್ಲಿ ಇದ್ದರೆ ಎರಡು ಸಾವಿರದ ಹನ್ನೊಂದರ ಯಾರು ಇರಲಿಲ್ಲ ಅಂದರೆ ಮೊಹಮ್ಮದ್ ಕೈಫ್ ಇರಲಿಲ್ಲ, ಸೊ ಅನಿಲ್ ಕುಂಬ್ಳೆ ಇರಲಿಲ್ಲ, ರಾಬಿನ್ ಉತ್ತಪ್ಪ ಇರಲಿಲ್ಲ. ಇನ್ನು ಉಳಿದ್ರ ಎಲ್ಲ ಕ್ರಿಕೆಟರ್ಸನ್ನು ಎರಡು ಸಾವಿರದ ಏಳರಲ್ಲಿ ಇದ್ದರು. ಆದರೂ ಆವಾಗ ದ್ರಾವಿಡ್ ನಾಯಕತ್ವದಲ್ಲಿ ಮ್ಯಾಚ್ ಸೋಲ್ತು. ಸೊ ಎರಡು ಸಾವಿರದ ಹನ್ನೊಂದರಲ್ಲಿ ಮಹೇಂದ್ರ ಸಿಂಗ್ ಧೋನಿ ನಾಯಕತ್ವದಲ್ಲಿ ವರ್ಲ್ಡ್ ಕಪ್ಪೇ ವಿನ್ ಆದರು. ಗೊತ್ತಿಲ್ಲ ಯಾವ ಒಂದು ಸ್ಟ್ರಾಟಜಿ, ಕ್ಯಾಪ್ಟನ್ಶಿಪ್ ಸ್ಟ್ರಾಟಜಿ ಇವ್ರಿಗೆ ಬರಲಿಲ್ವಾ ಅಥವಾ ಧೋನಿ ಚೆನ್ನಾಗಿತ್ತು, ಬಟ್ ಆದ್ರೂ ಅಲ್ಲಿ ಸೋತರು. ಇನ್ನೂ ಒಂದು ಇವರು ಇನ್ನಿಂಗ್ಸ್ ತುಂಬ ನನಗೆ ಇಷ್ಟ ಆದಂಥ ಇನ್ನಿಂಗ್ಸ್ ಯಾವುದಪ್ಪ ಅಂದರೆ, ಸೊ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸೌರವ್ ಗಂಗೂಲಿ ಅವ್ರ ಜೊತೆ ಮುನ್ನೂರ ಹದಿನೆಂಟು ರನ್ ಪಾರ್ಟ್ನರ್ಶಿಪ್ ಹೊಡಿತಾರೆ. ಒನ್ ಫಾರ್ಟಿ ಫೈವ್ ರನ್ನು ಇವರು ಸೆಂಚುರಿ ಹೊಡಿತಾರೆ. ಅದ್ರ ಜೊತೆಗೆ Sourav Ganguly one eighty three ಹೊಡಿತಾರೆ ಶ್ರೀಲಂಕಾ ಮೇಲೆ. ಅದಾದಮೇಲೆ ಇವ್ರದ್ದು ಎರಡು ಸಾವಿರದ ಒಂದರಲ್ಲಿ ಟೆಸ್ಟ್ ಮ್ಯಾಚಲ್ಲಿ ಸತತ ಹದಿನಾರು ಮ್ಯಾಚ್ ಗೆದ್ದು ಹದಿನೇಳನೇ ಮ್ಯಾಚ್ ಗೆಲ್ಲಬೇಕಂತಂದೇಳಿ ಬಂದಿರತಕ್ಕಂಥ ಕಾಂಗರು ಪಡೆಯನ್ನು ಎಡೆಮುರಿ ಕಟ್ಟಿದಂತಹ ಟೀಮ್ ಅಂದರೆ ನಮ್ಮ ಇಂಡಿಯಾ. ಅದು ಕೋಲ್ಕತ್ತಾದ ಏಡನ್ ಗಾರ್ಡನ್ನಲ್ಲಿ ವಿ ವಿ ಎಸ್ ಲಕ್ಷ್ಮಣ್ ಅವ್ರ ಜೊತೆಗೂಡಿ ಅದ್ಭುತ ಇನ್ನಿಂಗ್ಸ್ ಆಡ್ತಾರೆ. V V S Laxman two eighty one not out, four years ತನಕ ರೆಕಾರ್ಡ್ ರೆಕಾರ್ಡ್ ಬ್ರೇಕ್ ಯಾರೂ ಮಾಡಿರಲ್ಲ. ಅದು ಯಾವಾಗ ಬ್ರೇಕ್ ಆಗುತ್ತೆ? ಮುಲ್ತಾನ್ ಟೆಸ್ಟಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಸೊ ವೀರೇಂದ್ರ ಸೆಹ್ವಾಗ್ ಅವರು ಬ್ರೇಕ್ ಮಾಡ್ತಾರೆ. ಅಂಥ ಅದ್ಭುತ ಇನ್ನಿಂಗ್ಸ್ ಆಡಿದರು. ಅದಾದಮೇಲೆ ನನಗೆ ತುಂಬ ಮತ್ತೆ ಇಷ್ಟವಾದ ಇನ್ನಿಂಗ್ಸ್ ಯಾವುದಪ್ಪ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಸೊ ಆಸ್ಟ್ರೇಲಿಯಾದಲ್ಲಿ ಅಡಿಲೇಡ್ ಟೆಸ್ಟಲ್ಲಿ ಇವರು ಸೆಂಚುರಿ ಹೊಡಿತಾರೆ, ಡಬಲ್ ಸೆಂಚುರಿ ಹೊಡಿತಾರೆ. ಟೂ ಡಬಲ್ ತ್ರೀ ಹೊಡೆದು ಲಾಸ್ಟ್ನೇವರಾಗಿ ಇವರು ಔಟ್ ಆಗ್ತಾರೆ. ಅಂಥ ಒಂದು ಒಳ್ಳೆಯ ಆಟಗಾರ ಇವರು. ಸೊ ಇವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಹೈಯೆಸ್ಟು ಬಾಲ್ ಫೇಸ್ ಮಾಡಿರೋ ಆಟಗಾರ ಇವರು, ಮತ್ತು ಹೈಯೆಸ್ಟು ಟೈಮ್ ಸ್ಪೆಂಡ್ ಮಾಡಿರೋ ಆಟಗಾರ ಇವರು. ಒನ್ ಡೇಲೂ ತುಂಬ ಚೆನ್ನಾಗಾಗಿದ್ದಾರೆ, ಟೆನ್ ತೌಸಂಡ್ ಪ್ಲಸ್ ರನ್ ಹೊಡೆದಿದ್ದಾರೆ. ಟೆಸ್ಟಲ್ಲಿ ಎಲ್ಲ ಸೆಂಚುರಿ, ಟೆಸ್ಟ್ ಆಡೋ ಎಲ್ಲ ದೇಶಗಳ ವಿರುದ್ಧನೂ ಸೆಂಚುರಿ ಬಾರಿಸಿದ್ದಾರೆ. ಅಂಥ ಒಂದು ಲೆಜೆಂಡರಿ ಕ್ರಿಕೆಟರು. ಬಟ್ ಇವರಿಗೆ ಒಳ್ಳೆಯ ಅದ್ಭುತ ವಿದಾಯ ಸಿಗಲಿಲ್ಲ. ಸೊ ಯಾಕೆ ಏನು ಎತ್ತ ಅಂತ ಹೋದರೆ ಸೊ ನೂರಾರು ಕಾರಣಗಳು ಬರ್ತವೆ. ಆದ್ರೂ ಇವರು ಭಾರತ ದೇಶಕ್ಕೆ ಒಳ್ಳೆಯ ಉನ್ನತವಾದ ಕೊಡುಗೆನೇ ಕೊಟ್ಟಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿರ್ತಕ್ಕಂಥ ಒಂದು ಟೀಮ್ ಮೆಂಬರ್ ಆಗಿದ್ದರು. ಅದೇ ಎಗೇನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಾಗ ಮುಖ್ಯ ತರಬೇತುದಾರಾಗಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ ಫೈನಲ್ ತನಕ ತರ ಆ್ಯಸ್ ಎ ಕೋಚರಾಗಿ ಇಂಡಿಯನ್ ಟೀಮ್ನ ಫೈನಲ್ ತನಕ ಕೊಂಡೊಯ್ದರು. ಸೊ ಟೆಸ್ಟ್ ಸರಾಸರಿಯಲ್ಲಿ ಹೈಯೆಸ್ಟ್ ಇವ್ರದ್ದೇ ಇದೆ ವಿನ್ನಿಂಗ್ ಪರ್ಸೆಂಟೇಜು. ಇವ್ರು ಕೋಚ್ ಆದಮೇಲೆ ತುಂಬ ಚೆನ್ನಾಗಿ ಬಾ ಭಾರತ ಕ್ರಿಕೆಟ್ ತಂಡನ ತೊಗೊಂಡೋದ್ರು. ಅಂತ ಇವರು I P ಎಲ್ನಲ್ಲೂ ಸಹ ಎರಡು ಟೀಮ್ನ ಪ್ರತಿನಿಧಿಸಿದ್ದಾರೆ. ಆರ್ ಸಿ ಬಿ ಫೈನಲ್ ಹೋಗಿರ್ತಕ್ಕಂಥ ಟೀಮ್ ಮೆಂಬರ್ ಆಗಿದ್ದರು. ರಾಜಸ್ಥಾನ್ ರಾಯಲ್ಸ್ಗೂ ತ್ರೀ ಇಯರ್ಸ್ ಇವರು ಆಡಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ಕೋಚರಾಗಿಯೂ ಇವರು ಒಂದು ಕೊಡುಗೆ ಕೊಟ್ಟಿದ್ದಾರೆ. ಒಳ್ಳೆ ಭಾರತ ದೇಶಕ್ಕೆ ಒಳ್ಳೆ ಉನ್ನತವಾದ ಕ್ರಿಕೆಟರ್ಸು ಪಾದಾರ್ಪಣೆ ಮಾಡೋಕ್ಕೆ, ಕ್ರಿಕೆಟಲ್ಲಿ ಉನ್ನತ ಸ್ಥಾನಕ್ಕೆ ಒಯ್ಯೋಕ್ಕೆ ಇವರು ಕೊಡುಗೆ ತುಂಬ ಇದೆ. ಎನ್ ಸಿ ಅಧ್ಯಕ್ಷರಾಗಿದ್ದರು. ಇಂಥ ಇಷ್ಟೆಲ್ಲ ನಾನಾ ರೀತಿಯ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ರಾಹುಲ್ ದ್ರಾವಿಡ್ ಸರ್ ಇವತ್ತು ಜನ್ಮದಿನ. ಸೊ ಆ ಈ ಜನ್ಮದಿನದಿಂದ ಇನ್ನೂ ಮುಂದಿನ ಮುಂದಿನದಲ್ಲಿ ಭಾರತ ಕ್ರಿಕೆಟ್ ಇವ್ರ ಕಡೆಯಿಂದ ಒಳ್ಳೆ ಪ್ರತಿಭೆಗಳು ಬರೋ ಥರ ಇವ್ರು ತರಬೇತಿ ಕೊಡಲಿ. ಸೊ ಒಳ್ಳೆ ಇವರಿಗೆ ದೇವರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಸೊ ನಾನು ಮತ್ತೊಮ್ಮೆ ಸೊ ನನ್ನ ಪ್ರೀತಿಯ ನೆಚ್ಚಿನ ಬಾಲ್ಯದ ಹೀರೋ ರಾಹುಲ್ ದ್ರಾವಿಡ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಸರ್.